ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ರೇಷನ್ ಕಾರ್ಡ್ ಇದೆ ಅವರಿಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಗುಡ್ ನ್ಯೂಸ್ ಅಂದರೆ ದೊಡ್ಡ ಗುಡ್ ನ್ಯೂಸು. ಜನವರಿ ಹೊಸ ವರ್ಷಕ್ಕೆ ಕೇಂದ್ರ ಸರ್ಕಾರದವರು ನಿಮಗೆ ಒಂದು ಬಂಪರ್ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ನಿಮಗೇನಾದರೂ ವಿಷಯ ಗೊತ್ತಾಯಿತು ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀರಾ. ಸೊ ಈ ಎಲ್ಲ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಶ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಹೌದು ಸ್ನೇಹಿತರೆ, ಇವಾಗ ಕೇಂದ್ರ ಸರ್ಕಾರದಿಂದ ಯಾರೆಲ್ಲ ಒಂದು ಬಿ ಪಿ ಎಲ್ ಕಾರ್ಡನ್ನು ಇಟ್ಕೊಂಡಿದ್ದಾರೆ ಹಾಗೂ ಅಂತ್ಯೋದಯ ಕಾರ್ಡ್ ಇಟ್ಕೊಂಡಿದ್ದಾರೆ ಅವರಿಗೆಲ್ಲ ಹೊಸ ವರ್ಷದಿಂದ ಒಂದು ಸಾವಿರ ರೂಪಾಯಿ ಅವ್ರಿಗೆ ಸಿಗ್ತಾ ಇದೆ ಕೇಂದ್ರ ಸರ್ಕಾರದಿಂದ. ಹೌದು, ಫುಡ್ ಡಿಪಾರ್ಟ್ಮೆಂಟಿಂದ ಇವಾಗ ಮಾಹಿತಿ ಕೂಡ ಬಂದಿದೆ. ಎಲ್ಲ ಮಾಧ್ಯಮಗಳಲ್ಲಿ ಹಾಗೂ ನ್ಯೂಸ್ ಪೇಪರಲ್ಲೂ ಸಹ ಈ ಒಂದು ವರದಿ ಬಗ್ಗೆ ಬರ್ತಾ ಇದೆ. ಮೊದಲು ಇದನ್ನು ನಾವು ಫೇಕ್ ಸುದ್ದಿ ಅಂದ್ಕೊಂಡಿದ್ವಿ, ಬಟ್ ಇವಾಗ ಅದು ನಿಜಾನೇ, ಖಂಡಿತವಾಗೂ ಇದು ಸತ್ಯ. ಇನ್ನು ಜನವರಿಯಿಂದ ನಿಮಗೆ ಒಂದು ಸಾವಿರ ರೂಪಾಯಿ ಹಣ ನಿಮಗೆ ಸಿಗುತ್ತೆ. ಇದು ಕೇಂದ್ರದಿಂದ ಬರ್ತಾ ಇರೋವಂಥ ಹಣ. ಯಾರೆಲ್ಲ ಒಂದು ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಿರ್ತಾರೋ, ಅಂತ್ಯೋದಯ ಕಾರ್ಡ್ ಇಟ್ಕೊಂಡಿರ್ತಾರೋ ಇರ್ತಾರೋ ಅವರಿಗೆಲ್ಲ ಒಂದು ಸಿಗ್ತದೆ. ಇದಕ್ಕೆ ಕಂಡೀಷನ್ಸ್ ಇದೆ. ಏ ಈ ಹಣ ಸಿಗಬೇಕು ಅಂದರೆ ಕಂಡೀಷನ್ಸ್ ಇದೆ. ಏನು ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಆಗಿರಬೇಕು. ಇ ಕೆ ವೈ ಸಿ ಅಂದರೆ ನಿಮಗೆ ಗೊತ್ತಲ್ವಾ, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡು ಲಿಂಕ್ ಮಾಡಿಸ್ ಮಾಡಿಸಿರ್ಬೇಕಾಗುತ್ತೆ. ಇದು ಒಂದು ಕಂಪ್ಲೀಟ್ ಆಗಿದ್ದರೆ ನಿಮಗೆ ಹಣ ಸಿಗುತ್ತೆ. ಹಾಗೆ ಇನ್ನೊಂದೇನು ಅಂದರೆ ನಿಮ್ಮ ಒಂದು ವಾರ್ಷಿಕ ಆದಾಯ ಎರಡು ಲಕ್ಷದ ಒಳಗಡೆ, ಅಂದರೆ ಗ್ರಾಮೀಣ ಪ್ರದೇಶದ ಆಗಿದ್ದರೆ ಎರಡು ಲಕ್ಷದ ಒಳಗಡೆ ನೀವು ಇರಬೇಕಾಗುತ್ತೆ. ಈ ನಗರದಲ್ಲಿರೋರಾದರೆ ಮೂರು ಲಕ್ಷದ ಒಳಗಡೆ ಇದ್ದರೆ ನಿಮಗೆ ಈ ಒಂದು ಒಂದು ಸಾವಿರ ರೂಪಾಯಿ ನಿಮಗೆ ಕೇಂದ್ರ ಸರ್ಕಾರದ ಪ್ರತಿ ತಿಂಗಳು ಸಿಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಒಂದು ಮನೆಯ ಸ್ಕ್ವೇರ್ ಫೀಟ್ ಏನದು ತೌಸಂಡ್ ಸ್ಕ್ವೇರ್ ಫೀಟ್ ಒಳಗಡೆ ಇರಬೇಕಾಗುತ್ತೆ. ಇದು ಒಂದು ಸಹ ಕಂಡೀಷನ್ ಅಂತ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಏನು ನೀವು ರೇಷನ್ ರೇಷನ್ ಅಂಗಡಿಗೆ ಹೋಗಿ ಏನು ರೇಷನ್ ತೊಗೊತಿದ್ರೋ ಅದರ ಜೊತೆಗೆ ಒಂದು ಸಾವಿರ ರೂಪಾಯಿ ಕೊಟ್ಟರೆ ಬಡ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯ ಒಂದು ಯೋಜನೆಯನ್ನು ತರಬೇಕು ಅಂತ ಕೇಂದ್ರ ಸರ್ಕಾರದವರು ಇವಾಗ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇದನ್ನು ಜನವರಿ ಅಂದರೆ ಹೊಸ ವರ್ಷದಲ್ಲೇ ಬಿಡುಗಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನೋಡಬೇಕು ಯಾವಾಗಿಂದ ಹಣ ಬರುತ್ತೆ ಅಂತ ನಾವು ಕಾದು ನೋಡಬೇಕಾಗಿದೆ. ಈ ಜನವರಿಂದನೇ ಬರುತ್ತಾ ಇಲ್ಲ ಫೆಬ್ರವರಿಯಿಂದ ಬರುತ್ತಾ ಅಂತ ಕಾದು ನೋಡಬೇಕಾಗಿದೆ. ಆದರೆ ಇನ್ಮೇಲಿಂದ ಖಂಡಿತವಾಗೂ ನಿಮಗೆ ರೇಷನ್ ಕಾರ್ಡ್ ಯಾರ್ಯಾರಿಗಿರುತ್ತೋ ಅವರಿಗೆಲ್ಲ ಕೇಂದ್ರ ಸರ್ಕಾರದಿಂದ ಸಾವಿರ ರೂಪಾಯಿ ಸಿಗುತ್ತೆ. ಹಾಗೆ ರಾಜ್ಯ ಸರ್ಕಾರದಿಂದ ನಿಮಗೆ ಏನೆಲ್ಲ ಸಿಗ್ತದೆ, ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಅನ್ನಭಾಗ್ಯ ಯೋಜನೆ ಇರೋರಿಗೆ ತಿಂಗಳಿಗೆ ಒಂದು ಐನೂರು ಆರುನೂರು ರೂಪಾಯಿ ಸಿಗ್ತದೆ. ಹಾಗೂ ಕೇಂದ್ರ ಸರ್ಕಾರದ ಈ ಒಂದು ಸಾವಿರ ರೂಪಾಯಿನೂ ಸಿಕ್ಕುತ್ತೆ. ಹಾಗೂ ಗೃಹಜ್ಯೋತಿಯಿಂದ ನಿಮಗೆ ಕರೆಂಟ್ ಬಿಲ್ ಉಳಿತಾಯ ಆಗ್ತದೆ. ಸೊ ನಿಮಗೆ ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಇವಾಗ ಉಳಿತಾಯ ಆಗ್ತಿದೆ ಅಂತಲೇ ಹೇಳ್ಬೋದು. ಇದು ಪ್ರತಿಯೊಬ್ಬರಿಗೂ ಸಹ ಗುಡ್ ನ್ಯೂಸ್ ಆಗಿದೆ.
ಈ ಒಂದು ಹೊಸ ಯೋಜನೆಯಿಂದ ಸುಮಾರು ಎಂಬತ್ತು ಕೋಟಿ ಕುಟುಂಬಗಳಿಗೆ ಅನುಕೂಲ ಆಗಿದೆ ಅಂತ ಇವಾಗ ಕೇಂದ್ರ ಸರ್ಕಾರ ತಿಳಿಸ್ತಾ ಇದೆ. ನೋಡಬೇಕು ಯಾವ ರೀತಿಯಲ್ಲಿ ಈ ಒಂದು ಯೋಜನೆನ ಜಾರಿಗೆ ಮಾಡ್ತಾರೆ, ಯಾವಾಗ ಹಣ ಬರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಹೊಸ ಅಪ್ಡೇಟ್ ಬಂದಲ್ಲಿ ನಾನು ನಿಮಗೆ ವಿಷಯನ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಯಾವುದೇ ಒಂದು ಹೊಸ ವೀಡಿಯೋ ಬಂದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ಹಾಗೂ ಎಲ್ಲ ಮಾಹಿತಿಗಳು ಸಹ ನಿಮಗೆ ಸಿಗುತ್ತೆ. ಇದಿಷ್ಟು ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಲೇಟೆಸ್ಟ್ ಆಗಿರುವ ಭರ್ಜರಿ ಗುಡ್ ನ್ಯೂಸ್ ಅದೇ Ration card ಇರೋರಿಗೆ. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿಯಾದಂಥ ಹೊಸ ಹೊಸ ವಿಷಯಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.